ಮೈಸೂರು ಪೊಲೀಸರ ವಿರುದ್ಧ ದೂರುದಾರ ಪ್ರದೀಪ್ ಗರಂ ಆಗಿದ್ದಾರೆ. ಮುಡಾ ಹಗರಣದ ದೂರು ಕೊಟ್ಟಿದ್ರು ಕೂಡ ತನಿಖೆ ನಡೆಸ್ತಿಲ್ಲ. ಹೈಕೋರ್ಟ್ ಕೂಡ ಈಗ ಆದೇಶ ಕೊಟ್ಟಿದೆ. ನಮ್ಮ ದೂರನ್ನ ಪೊಲೀಸರು ಕುರ್ಚಿ ಕೆಳಗಿಟ್ಟು ಕುಳಿತುಕೊಂಡಿದ್ದಾರೆ. ಸರ್ಕಾರದ ಒತ್ತಡಕ್ಕೆ ಮಣಿದು ಹಾಗಿದ್ರೆ ತನಿಖೆ ನಡೆಸ್ತಾ ಇಲ್ವಾ ಎನ್ನೋ ಶಂಕೆ ಇದೆ ಅಂತ ಆರೋಪಿಸಿದ್ದಾರೆ. ಸಿದ್ದರಾಮಯ್ಯ, ಯತೀಂದ್ರ ಸಿದ್ದರಾಮಯ್ಯ, ಪಾರ್ವತಮ್ಮ ಸಿದ್ದರಾಮಯ್ಯ ಸೇರಿ ಒಟ್ಟು 5 ಮಂದಿ ವಿರುದ್ಧ ನಾವು ದೂರು ಕೊಟ್ಟಿರೋದು. ಸಿಎಂ ಬಾಮೈದನ ಮಲ್ಲಿಕಾರ್ಜುನ ಸ್ವಾಮಿ ವಿರುದ್ಧ ಕೂಡ ದೂರು ಕೊಟ್ಟಿದ್ದೀವಿ. ತಕ್ಷಣವೇ ಎಫ್ಐಆರ್ ಆಗಬೇಕು ಅಂತಿದ್ದಾರೆ.
ಸಂಬಂಧವಾಗಿ ಸಿದ್ದರಾಮಯ್ಯನವರ ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡಿದ ನಂತರದಲ್ಲಿ ಈಗ ಜೆಡಿಎಸ್ನ ನಿಯೋಗ ಲೋಕಾಯುಕ್ತ ಕಚೇರಿಗೆ ಬಂದು ದೂರನ್ನ ಕೂಡ ಕೊಟ್ಟಿದೆ. ಬನ್ನಿ, ಪ್ರದೀಪ್ ಅವರು ನಮ್ಮ ಜೊತೆಗೆ ಮಾತಾಡ್ಸೋಣ. ಸರ್, ಈಗ ದೂರ್ ಕೊಡ್ಲಿಕ್ಕೆ ಬಂದಿದ್ರು, ಏನಾಯ್ತು ಸರ್?
ಅಲ್ಲ, ಅವ್ರಿಗೂ ನಮಗೂ ಒಂದಷ್ಟು ಕ್ಲಾಸ್ ಆಯಿತು. ಏನಂದ್ರೆ ಅವರು ರೆಡಿ ಇಲ್ಲ, ಆರಕ್ಕೆ ಉತ್ತರ ಕೊಡ್ತಾರೆ. ಈ ಹಿಂದೆ ಕೊಟ್ಟಿರ್ತಕ್ಕಂಥ ದೂರು ಬಗ್ಗೆನೂ ಕೂಡ ಕ್ರಮ ಕೈಗೊಳ್ಳಕ್ಕೆ ರೆಡಿ ಇಲ್ಲ, ಈಗ ಕೊಟ್ಟಿರ್ತಕ್ಕಂಥ ಇದ್ರ ಮೇಲೂ ಕ್ರಮ ಕೈಗೊಳ್ಳಕ್ಕೆ ರೆಡಿ ಇಲ್ಲ. ಮೇಲಧಿಕಾರಿಗಳು ಕೇಳ್ತೀವಿ, ಅಲ್ಲಿ ಕಳಿಸ್ತೀವಿ, ಹೆಡ್ ಆಫೀಸ್ ಕಳಿಸ್ತೀವಿ, ಈ ರೀತಿ ಜಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇದು ಒಬ್ಬ SP ಮಾಡ್ತಕ್ಕಂಥ ಕೆಲಸ ಅಲ್ಲ. ಇವರು CM ನ ನಿರ್ದೇಶನದಂತೆ ಕೆಲಸ ಮಾಡ್ತಾ ಇರ್ಬೋದು, ರಾಜಕೀಯ ಒತ್ತಡಕ್ಕೆ ಒಳಗಾಗಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ.
ಅಲ್ಲ, ಈಗ ನೀವು ಮೈಸೂರು ಲೋಕಾಯುಕ್ತ ಕದ ತಟ್ಟಿದ್ದ ಉದ್ದೇಶ ಏನು?
ಕದ ತಟ್ಟಿದ್ದು ಸರ್, ಹೈಕೋರ್ಟ್ ಆದೇಶ ಮಾಡ್ತು. ಈ ಆದೇಶದ ಪ್ರಕಾರ 17A ಕೆಳಗಡೆ ಡೈರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ಪೊಲೀಸ್ನವ್ರಿಗೆ, ಲೋಕಾಯುಕ್ತ ಪೊಲೀಸ್ನವ್ರಿಗೆ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಅದರ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ FIR ಹಾಕಿ ಅನ್ನೋದು ನಮ್ಮ ಡಿಮ್ಯಾಂಡ್.
ಓಕೆ, ಅದಕ್ಕೆ ಅವ್ರು ಏನ್ ಹೇಳಿದ್ರು?
ಅವ್ರು ರೆಡಿ ಇಲ್ಲ, ಓದ್ತೀನಿ ಅಂತಾರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ. ಈಗ ಈ ಲೋಕ ಇದಕ್ಕೆ ಸಂಬಂಧಪಟ್ಟಂಗೆ ಪಬ್ಲಿಕ್ ಡೊಮೈನ್, ಇದು ಲೋಕಾಯುಕ್ತ ಸಂಬಂಧಪಟ್ಟಂಗೆ ಪ್ರಕರಣ ನಿನ್ನೆ ಎಲ್ಲಾ ಕಡೆ ಜಡ್ಜ್ಮೆಂಟ್ ಬಂದಿದೆ. ಇದನ್ನು ಓದ್ಕೋಬೇಕಾದ ಅವ್ರ ಕರ್ತವ್ಯ. ಆದ್ರೆ ಇವಾಗ ಓದ್ತೀನಿ ಅಂತ ಆರಿಕೆ ಉತ್ತರ ಜಾರಿಕೆ ಉತ್ತರ ಆಯ್ತು. ಅದರ ಹೊರತಾಗಿ ಬೇರೆ ಏನೇನಿಲ್ಲ. ಅವರು ಯಾವುದೇ ಕೆಲಸ ಮಾಡ್ಬೇಕು ಅಂತ ಇದಿಲ್ಲ, ತಪ್ಪಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಅಲ್ಲಿ ಕೂಡ ಒಂದು ಆದೇಶ ಬಾಕಿ ಉಳ್ಕೊಂಡಿದೆ, ಅದು ನಿಮ್ಮ ದೂರಿಗೂ ಅದಕ್ಕೂ ಏನಾದ್ರು ಸಂಬಂಧ ಇದೆಯಾ ಅಂತ?
ಇಲ್ಲ, ಅವರು ಈ ಮಧ್ಯದಲ್ಲಿ 10:30 ಇವತ್ತೇನೋ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ. 10:30ಗೆ ಕೇಸನ್ನು ಮೂವ್ ಮಾಡಿ 2:30ಗೆ ಪೋಸ್ಟ್ ಆಗ್ತಾ ಇದೆ. ಅಲ್ಲಿ ಅವರು ಸ್ಟೇ ಕೇಳಲಿಕ್ಕೆ ಅವಕಾಶ ಇರ್ಬೋದು, ಮಾಡ್ತಾ ಇರ್ಬೋದು, ಆ ಪ್ರಯತ್ನ ಅಲ್ಲಿ ಮಾಡ್ತಾ ಇದ್ದಾರೆ.
ಅಲ್ಲ, ನಿಮ್ಮ ದೂರಿಗೂ ಅದಕ್ಕೂ ಸಂಬಂಧ ಇದೆಯಾ ಅಂತ?
ಇಲ್ಲ ಇಲ್ಲ, ಅಲ್ಲಿಗೂ ಸಂಬಂಧ ಇಲ್ಲ.
ಓಕೆ, ಅದಕ್ಕೆ ಇವರು ಉತ್ತರ ಏನು ಹಾಗಾದ್ರೆ?
ಯಾರ್ದು
ಲೋಕಾಯುಕ್ತರ ಉತ್ತರ ಏನು?
ಲೋಕಾಯುಕ್ತರು? ಯಾವ
ನಿಮ್ಮ ಅರ್ಜಿಗೆ ಉತ್ತರ ಏನು ಹಾಗಾದ್ರೆ?
SP ಅವರ? SP ಅವರು ಇಲ್ಲ, ಒಂದು ನಂಗೆ ಟೈಮ್ ಕೊಡಿ ಓದಕ್ಕೆ ಅಂತ ಹೇಳ್ತಾರೆ. ಟೈಮ್ ಕೊಡಿ, ನಾನು ಓದಿ ಆಮೇಲೆ ನಿಮ್ಗೆ ಎಂಡಾರ್ಸ್ಮೆಂಟ್ ಕೊಡ್ತೀನಿ. ಇಲ್ಲ, ನೀವು ಒಂದು FIR ಮಾಡಿ, ಇಲ್ಲ ಎಂಡಾರ್ಸ್ಮೆಂಟ್ ಕೊಡಿ ಅಂತ ನಾನು ಕೇಳ್ತಾ ಇರೋದು. ಇವಾಗ ಕೇಳಿದ್ದು ದೂರು ಕೊಟ್ಟಿದ್ದೀನಿ ಆಲ್ರೆಡಿ.
ನೀವು ಹಿಂದೆ ಕೂಡ ದೂರು ಕೊಟ್ಟಿದ್ರಿ.
31 ಜುಲೈಗೆ ನಾನು ದೂರು ಕೊಟ್ಟಿದ್ದೀನಿ.
ಓಕೆ,
3 ದೂರು ಕೊಟ್ಟಿದ್ದೀವಿ ಆಲ್ರೆಡಿ. 3 ದೂರಿನ ಮೇಲೆ ಯಾವ ಕ್ರಮವನ್ನೂ ತೆಗೆದುಕೊಂಡಿಲ್ಲ, ಜಸ್ಟ್ ಪ್ರೊಲಾಂಗ್ ಮಾಡ್ತಾ ಇದ್ದಾರೆ.
ಓಕೆ,
ಸೊ ಹಾಗಾಗಿ ನಾನು ಇವತ್ತು ಡಿಮ್ಯಾಂಡ್ ಮಾಡಿದೆ, ತಪ್ಪೇನಿದೆ? ನೀವಿಲ್ಲ, ನೀವು ಎರಡನ್ನೂ ಮಾಡ್ತಾ ಇಲ್ಲ, ಕೊಡಿ, ಇಲ್ಲದರೆ FIR ಮಾಡಿ, ಇಲ್ಲ ಎಂಡಾರ್ಸ್ಮೆಂಟ್ ಕೊಡಿ.
ಲೋಕಾಯುಕ್ತದ ಮೇಲೆ ಡೌಟ್ ಇದೆಯಾ ನಿಮ್ಗೆ?
ಲೋಕಾಯುಕ್ತದ ಮೇಲೆ ಡೌಟ್ ಅಲ್ಲ, ಲೋಕಾಯುಕ್ತ ಆಫೀಸರ್ಸ್ಗಳ ಮೇಲೆ ಡೌಟ್ ಆಗಿದೆ. ಯಾಕೆಂದ್ರೆ ಈ ಆಫೀಸರ್ಸ್ಗಳು they are under the working under the CM ಅಲ್ವಾ? ಸೊ ಹಂಗಾಗಿ ಅವ್ರಿಗೇನೋ ಅವರ ರಾಜಕೀಯ ಒತ್ತಡಕ್ಕೆ ಒಳಗಾಗಿರ್ಬೋದು.
ಈಗ ನೀವು ಹೈಕೋರ್ಟ್ ಆದೇಶವನ್ನ ಇಟ್ಕೊಂಡು ಬಂದು ಇಲ್ಲಿ ಇವ್ರಿಗೆ ದೂರ್ಗೆ ಕೇಳಿದ್ರ, ಈಗ ಅದನ್ನ ಅವರು ಒಂದು ಇದು ಹಿಂಬರ ಕೊಟ್ಟು ಕಳಿಸ್ತಾ ಇದ್ದಾರೆ, ಒಂದು ಸ್ವೀಕೃತಿ ಕೊಡಿಸಿ ಏನ್ ಮಾಡ್ತೀರಾ ಮುಂದೆ?
ಇಲ್ಲ, ಮುಂದೆ ನಾವು ಈಗ ಅರ್ಧ ಗಂಟೆಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಧರಣಿ ಮಾಡ್ತೀನಿ.
ಓಕೆ, ಅಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಏನಾದ್ರು ಯಾವ ತರ?
ಕಾನೂನು ಖಂಡಿತ ಹೋರಾಟ ಮಾಡ್ತೀವಿ. ಎಂಡಾಸ್ಮೆಂಟ್ ಮೇಲೆ ಏನಾದರೂ ಹೈಕೋರ್ಟ್ಗೆ ನಾವು ರಿಟ್ ಡೈರೆಕ್ಷನ್ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸೊ ಇದು ದೂರುದಾರ ಪ್ರದೀಪ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುಳಿ, Asianet Suvarna News, ಮೈಸೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.